Hello everyone, welcome back Izna's YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ಬ್ರೆಡ್ಡಲ್ಲಿ ಏನೇನೆಲ್ಲ ರೆಸಿಪಿ ಮಾಡ್ತೇನಂತೇಳಿ ತೋರಿಸ್ತೇನೆ ಫ್ರೆಂಡ್ಸ್. ಈ ವಿಡಿಯೋವನ್ನು ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ಮಾಡುವಂತಹ ಮೊದಲನೇ ರೆಸಿಪಿ, ಬ್ರೆಡ್ಡನ್ನು ರೌಂಡ್ ಆಕಾರದಲ್ಲಿ ನೀವು ಕಟ್ ಮಾಡಿ ತೆಗೆಯಿರಿ. ಉಳಿದ ಬ್ರೆಡ್ಡನ್ನು ನೀವು ಮಿಕ್ಸಿಗೆ ಹಾಕಿ ಹುಡಿ ಮಾಡಿ ತೆಗೆಯಿರಿ. ಮತ್ತು ಒಂದು ಪ್ಯಾನಿಗೆ ಸಕ್ಕರೆ ಹಾಕಿ, ನಿಮಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಸ್ವೀಟ್ ನೀವು ಸಕ್ಕರೆ ಹಾಕಿ ಅದನ್ನು ಕ್ಯಾರಮೆಲ್ ಮಾಡಬೇಕು. ತುಂಬ ಲೋ ಫ್ಲೇಮಲ್ಲಿಟ್ಟು ನೀವು ಕ್ಯಾರಮೆಲ್ ಮಾಡಿ, ಇಲ್ಲದಿದ್ದರೆ ಅದು ಗಟ್ಟಿ ಕೊಡ್ತದೆ. ನೋಡಿ, ಯಾವ ಥರ ಕ್ಯಾರಮೆಲ್ ಆಗ್ತಾ ಬರ್ತದುಂಟಂತೇಳಿ ನೋಡಿ. ನೋಡಿ, ಇದು ಯಾವ ಥರ ಕ್ಯಾರಮೆಲ್ ಆಗ್ತಾ ಬರ್ತಾ ಉಂಟಂತೇಳಿ ನೋಡಿ. ಯಾವ ಥರ ಕ್ಯಾರಮೆಲ್ ಆಗ್ತಾ ಉಂಟಂತೇಳಿ ನಿಮಗೆ ನೋಡುವಾಗನೇ ಗೊತ್ತಾಗ್ತದೆ. ಅದಕ್ಕೇ ನೀವು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಹಾಲನ್ನು ಸಹ ಹಾಕಿ. ಇದು ಗಟ್ಟಿ ಒಂದ್ಸಲ ಗಟ್ಟಿ ಕೊಟ್ಟಿರ್ತದೆ, ಅದು ಸಹ ನಿಮಗೆ ಲೂಸಾಗಿ ಸಿಗ್ತದೆ. ತುಂಬ ಆದಷ್ಟು ನೀವು ಕೈಯಾಡಿಸ್ತಾ ಇರಬೇಕು. ನೋಡಿ, ಇದು ನಿಮಗೆ ಒಂದು ಹದಕ್ಕೆ ಬರುವಾಗ ಗೊತ್ತಾಗ್ತದೆ. ಆಮೇಲೆ ಅದಕ್ಕೆ ನೀವು ಮೊದಲೇ ಮಾಡಿಟ್ಟಂತಹ ಬ್ರೆಡ್ ಕ್ರಮ್ಸನ್ನು ಇದಕ್ಕೆ ನೀವು ಹಾಕಿ, ಪುಡಿ ಮಾಡಿದಂತಹ ಬ್ರೆಡ್ಡನ್ನು ಸಹ ಹಾಕಿ, ಇದು ಒಂದು ಗಟ್ಟಿ ಹದಕ್ಕೆ ಬರ್ತದೆ. ಅಲ್ಲಿ ತನಕ ನೀವು ನೋಡಿ, ಈ ಥರ ನಿಮಗೆ ಗಟ್ಟಿಯಾಗಿ ಸಿಗ್ತದೆ. ತುಂಬ ಲೋ ಫ್ಲೇಮಲ್ಲಿಟ್ಟು ನಾನು ಇದೆಲ್ಲ ಮಾಡೋದು. ಒಂದು ಕಡೆ ಇದು ರೆಡಿಯಾಗಿ ಸಿಗ್ತದೆ, ಮತ್ತೊಂದು ಕಡೆ ನಾವು ಮೊದಲೇ ಕಟ್ ಮಾಡಿದ ರೌಂಡ್ ಆಕಾರದಲ್ಲಿ ಕಟ್ ಮಾಡಿದಂತಹ ಬ್ರೆಡ್ಡಿಗೆ ಮಾಡಿಟ್ಟಂತಹ ಮಿಶ್ರಣವನ್ನು ಹಾಕಿ, ನಿಮಗೆ ಯಾವ ಶೇಪಿಗೆ ಬೇಕು ಆ ಶೇಪಲ್ಲಿ ಮಾಡಿ. ನಾನೊಂದು ಶೇಪಲ್ಲಿ ಮಾಡ್ತೇನೆ, ಆಯತಾಕಾರದಲ್ಲಿ ನಾನು ಮಾಡ್ತೇನೆ. ನಿಮಗೆ ಯಾವ ಶೇಪಿಗೆ ಮಾಡಬೇಕು ಆ ಶೇಪಲ್ಲಿ ನೀವು ಇದನ್ನು ಮಾಡಿ ತಗೊಳ್ಬೋದು. ಮತ್ತು ಇದು ತುಂಬ ಸ್ವೀಟಾಗಿ ಉಂಟು. ನೀವು ಫ್ರಿಜ್ಜಲ್ಲಿಟ್ಟು ಸಹ ತಿನ್ಬೋದು. ಇದು ನಿಮಗೆ ಸ್ವಲ್ಪ ಹೊತ್ತು ಆದಮೇಲೆ, ತಣ್ಣಗೆ ಆದಮೇಲೆ ಇದು ನಿಮಗೆ ಗಟ್ಟಿಯಾಗಿ ಸಿಗ್ತದೆ. ಮಕ್ಕಳಿಗೆ ಸಹ ತುಂಬ ಖುಷಿ ಆಗ್ತದೆ. ನಮಗೆ ಮೊದಲಿಂದ ಒಂದು ಅನಾರ್ಕಲಿ ತಿನ್ನುವ ಒಂದು ಫೀಲಾಗಿ ನಮಗೆ ಇದು ಸಿಗ್ತದೆ. ಬ್ರೆಡ್ ಅಂತೇಳಿ ನಮಗೆ ಗೊತ್ತೇ ಆಗಲ್ಲ. ನೋಡಿ, ನಾನು ಫೈನಲಿ ಈ ಒಂದು ಆಕಾರದಲ್ಲಿ ಮಾಡಿ ತಗೊಳ್ತೇನೆ. ಅದಕ್ಕೆ ನಾನು ಪಿಸ್ತಾ ಇಟ್ಟು ಗಾರ್ನಿಷ್ ಮಾಡ್ತೇನೆ. ನೋಡಿ, ಫೈನಲಿ ಯಾವ ಥರ ನಿಮಗೆ ಸಿಗ್ತದೆ ಅಂತ ಹೇಳಿದರೆ ನಿಮ್ಮ ಆಪ್ಷನ್, ಯಾವ ಫ್ರಿಜ್ಜಲ್ಲಿಟ್ಟು ಸಹ ನೀವು ತಿನ್ಬೋದು. ಅಷ್ಟು ಸ್ವೀಟಾಗಿ ನಮಗೆ ಟೇಸ್ಟಿಯಾಗಿ ಸಹ ಉಂಟು ಫ್ರೆಂಡ್ಸ್. ನೋಡಿ, ನೋಡಲಿಕ್ಕೆ ಎಷ್ಟು ಚೆಂದ ಉಂಟು ಅಷ್ಟೇ ತಿನ್ನಲಿಕ್ಕೂ ಸಹ ಅಷ್ಟೇ ರುಚಿಯಾಗಿ ಸಹ ಉಂಟು. ಮಕ್ಕಳಿಗೆ ಸಹ ನಿಮಗೆ ಇಷ್ಟ ಆಗ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಇದನ್ನು. ಅಷ್ಟು ಒಳ್ಳೆಯದಾಗಿ ನನಗೆ ಸಿಕ್ಕಿದೆ. ನಾನು ಮಾಡುವಂತಹ ಎರಡನೇ ರೆಸಿಪಿ ಇದು. ಅದಕ್ಕೆ ಬೇಕಾದ ಐಟಮ್ಗಳು: ಒಂದು ಪ್ಯಾನಿಗೆ ತುಪ್ಪ ಅಥವಾ ಬಟರ್ ಸಹ ನೀವು ಹಾಕ್ಬೋದು.
ಬ್ರೆಡ್ಡನ್ನು ತ್ರಿಕೋನಾಕಾರದಲ್ಲಿ ನೀವು ಕಟ್ ಮಾಡಿ ಅದನ್ನು ಗೋಲ್ಡನ್ ಬ್ರೌನ್ ಬರುವ ತನಕ ಫ್ರೈ ಮಾಡಿ. ಇದು ನೀವು ತುಂಬ ಎಣ್ಣೆ ಇಟ್ಟು ಸಹ ನೀವು ಫ್ರೈ ಮಾಡ್ಬೋದು. ನಾನು ತವಾ ಫ್ರೈ ಮಾಡಿ ತಗೊಳ್ತೇನೆ. ಜಾಸ್ತಿ ಇದೇ ಒಳ್ಳೆಯದಾಗಿ ನಮಗೆ ಸಿಗ್ತದೆ. ನೋಡಿ, ಗೋಲ್ಡನ್ ಬ್ರೌನ್ ಬರುವ ತನಕ ನಾನು ಇದನ್ನು ಫ್ರೈ ಮಾಡಿ ತಗೊಳ್ತೇನೆ. ಅದೇ ಪ್ಯಾನಿಗೆ ನಾನು 1 ಗ್ಲಾಸ್ ಹಾಲು ಹಾಕಿ ಅದಕ್ಕೆ ಕಸ್ಟರ್ಡ್ ಪೌಡರ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತೇನೆ. ಆಮೇಲೆ ಅದಕ್ಕೆ ಸ್ವಲ್ಪ ಕಸ್ಟರ್ಡ್ ನಮಗೆ ಸ್ವೀಟಾಗಿ ಸಿಗಲಿ ಅಂತೇಳಿ ನಾನು ಸಕ್ಕರೆ ಸಹ ನಾನು ಹಾಕ್ತೇನೆ. ಮತ್ತು ಸ್ವಲ್ಪ ಹಾಲು ಹಾಕ್ತೇನೆ. ಅಂದರೆ ಅದು ಬೇಗ ಗಟ್ಟಿ ಕೊಟ್ಟಿತ್ತು, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ನಾನು ಅದನ್ನು ಲೂಸ್ ಕಂಟೆನ್ಸಲ್ಲಿ ನಾನು ನಮಗೆ ಬೇಕಾದದ್ದು, ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಲು ಹಾಕಿ ಅದನ್ನು ಪುನಃ ನಾನು ಮಿಕ್ಸ್ ಮಾಡ್ತೇನೆ. ಮತ್ತು ಒಂದು ಕಡೆ ನಾನು ಸಕ್ಕರೆ ಪಾಕ ಸಹ ಮಾಡಿರ್ತೇನೆ. ಅದಕ್ಕೆ ಫ್ರೈ ಮಾಡಿಟ್ಟಂತಹ ಬ್ರೆಡ್ಡನ್ನು ನಾನು ಡಿಪ್ ಮಾಡಿ ತೆಗಿತೇನೆ. ನಮಗೆ ಸ್ವೀಟಾಗಿ ಬ್ರೆಡ್ ಸಿಗಬೇಕು, ಅದಕ್ಕೋಸ್ಕರ ನಾನು ಡಿಪ್ ಮಾಡಿ ತೆಗಿತೇನೆ ಶುಗರ್ ಸಿರಪಿಗೆ. ಅದನ್ನು ನಾನು ಈ ಥರ ಒಂದು ಪ್ಲೇಟಿಗೆ ಇಟ್ಟು ಗಾರ್ನಿಷ್ ಮಾಡಿ ಅದರ ಮೇಲೆ ಮಾಡಿಟ್ಟಂತಹ ಕಸ್ಟರ್ಡ್ ಮಿಕ್ಸನ್ನು ಇದಕ್ಕೆ ಹಾಕ್ತೇನೆ. ಎಲ್ಲ ಮಿಕ್ಸನ್ನು ಸಹ ನಾನು ಇದಕ್ಕೆ ಹಾಕ್ತೇನೆ. ಇದು ತುಂಬ ಟೇಸ್ಟಿಯಾಗಿ ಸಿಗ್ತದೆ, ಅಷ್ಟು ಒಳ್ಳೆಯದಾಗಿ ಉಂಟು, ರುಚಿಯಾಗಿ ಉಂಟು. ನೋಡಿ, ಇದಕ್ಕೆ ನಾನು ಪಿಸ್ತಾ ಇಟ್ಟು ನಾನು ಗಾರ್ನಿಷ್ ಮಾಡ್ತೇನೆ. ಇದು ಸಹ ಹಾಗೇನೆ ಫ್ರೆಂಡ್ಸ್, ನೀವು ಸ್ವೀಟ್ ಇದನ್ನು ಫ್ರಿಜ್ಜಲ್ಲಿಟ್ಟು ಸಹ ಕೋಲ್ಡ್ ಮಾಡಿ ಸಹ ತಿನ್ಬೋದು, ಅದಲ್ಲ ಹೀಗೆ ಸಹ ತಿನ್ಬೋದು, ಅಷ್ಟು ಒಳ್ಳೆಯದುಂಟು. ನಾವು ಮಾಡುವಂತಹ ಮೂರನೇ ರೆಸಿಪಿ ಇದು. ಇದಕ್ಕೆ ಇದು ಸಹ ಹಾಗೇನೆ, ಇದು ಮಾಡ್ಬೋದು ಬೆಳಿಗ್ಗೆ ಮಕ್ಕಳಿಗೆ ಟಿಫಿನಿಗೆ ಮತ್ತು ನಾಷ್ಟ ಮಾಡಿ ಮಕ್ಕಳು ತಿನ್ನದಿದ್ದರೆ ಇದನ್ನು ಸಹ ನಾವು ಮಾಡಿಕೊಡ್ಬೋದು. ಹೆಲ್ದಿ ಫುಡ್ಡು ಇದು ಸಹ ನಮಗೆ. ಅದಕ್ಕೆ ಬೇಕಾದ ಐಟಮ್ಗಳು, ಒಂದು ಪ್ಯಾನಿಗೆ ತುಪ್ಪ ಹಾಕಿ ಬ್ರೆಡ್ಡನ್ನು ನಾನು ಮಧ್ಯೆ ತೆಗೆದು ಕಟ್ ಮಾಡಿ ಸಪ್ರೇಟ್ ಮಾಡಿಡ್ತೇನೆ. ನೋಡಿ, ಈ ಥರ. ಅದಕ್ಕೆ ಸ್ವಲ್ಪ ನೀರುಳ್ಳಿ ಹಾಕಿ, ಇದು ನಮಗೆ ಬೆಳಿಗ್ಗೆ ನಮಗೆ ಈಸಿ ಆಗ್ತದೆ ಮಕ್ಕಳಿಗೆ ಕೊಡಲಿಕ್ಕೆ. ಇದು ನಮಗೆ ಖಾರ ಬೇಕಾದಷ್ಟು ನಾನು ಒಂದು 3-4 ಚಿಲ್ಲಿ ಹಾಕ್ತೇನೆ. ಅದಕ್ಕೆ ಚೀಸ್ ಹಾಕಿ, ಚೀಸ್ ಇಟ್ಟು ಆಮೇಲೆ ಮಿಕ್ಸ್ ಮಾಡಿದಂತಹ ಎಗ್ ಮಿಶ್ರಣವನ್ನು ಸಹ ನಾನು ಇದಕ್ಕೆ ಹಾಕ್ತೇನೆ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಒಂದು ಸಲ ನೀವು ಮಾಡಿಕೊಡಿ, ಅಷ್ಟು ಒಳ್ಳೆಯದಾಗಿ ನಿಮಗೆ ಸಿಗ್ತದೆ. ನೋಡಿ, ಆಮೇಲೆ ನಾನು ಬ್ರೆಡ್ಡನ್ನು ಮೊದಲೇ ಕಟ್ ಮಾಡಿರ್ತೇನಲ್ಲ, ಅದನ್ನು ನಾನು ಅದರ ಮೇಲೆ ಇಟ್ಟು ಕವರ್ ಮಾಡ್ತೇನೆ. ನೋಡಿ, ಈ ಥರ ಕವರ್ ಮಾಡ್ತೇನೆ.
ಆಮೇಲೆ ಒಂದು ಸೈಡ್ ಅದು ಬೆಂದ ನಂತರ ಅದನ್ನು ನಾನು ತಿರುಗಿಸಿ ಸಹ ಹಾಕ್ತೇನೆ. ಲೋ ಫ್ಲೇಮಲ್ಲಿಟ್ಟು ನೀವು ಇದು ಮಾಡಿ. ಸ್ವಲ್ಪ ನಂದು ಇದಾಗಿ ಹೋಯಿತು. ಹಾಗೆ ನೀವು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ ತೆಗೀರಿ ಅದನ್ನು ಸಹ. ನೋಡಿ, ನೋಡಲಿಕ್ಕೆ ಎಷ್ಟು ಇದುಂಟು ಅಷ್ಟೇ ಚೆನ್ನಾಗಿ ಸಹ ಉಂಟು ಇದು. ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಇದು ಸಂಜೆ ಹೊತ್ತು ಹೀಗೆ ಸಹ ನಮಗೆ ಚಹಾಕ್ಕೆ ಸಹ ಮಾಡಿ ತಿನ್ಬೋದು. ಅಷ್ಟು ರುಚಿಯಾಗಿ ಉಂಟು ಇದು ತಿನ್ನಲಿಕ್ಕೆ ಸಹ, ಖಾರ ಖಾರ ಆಗಿ. ನಾನು ಮಾಡುವಂತಹ ನಾಲ್ಕನೇ ರೆಸಿಪಿ, ಅದಕ್ಕೆ ಬೇಕಾದ ಐಟಮ್ ನಮಗೆ ಬ್ರೆಡ್. ಒಂದು ಬ್ರೆಡ್ಡನ್ನು ಹೀಗೆ ಮೊದಲೇ ಇಟ್ಟು, ನಾನು ಮೊದಲೇ ಮಾಡಿಡ್ತೇನೆ ಕಸ್ಟರ್ಡ್ ಮಿಶ್ರಣವನ್ನು. ಅದನ್ನು ಸಹ ನಾನು ಬ್ರೆಡ್ ಮೇಲೆ ಈ ಥರ ಎಲ್ಲ ಕಡೆ ಸಹ ನಾನು ಇದು ಮಾಡ್ತೇನೆ. ಎಲ್ಲ ಕಡೆ ಆಗುವ ತನಕ ನಾನು ಡಿಪ್ ಮಾಡ್ತೇನೆ. ಈ ಥರ ಫುಲ್ ಕವರ್ ಮಾಡ್ತೇನೆ. ಅದಕ್ಕೆ ಮತ್ತೊಂದು ಬ್ರೆಡ್ ಇಟ್ಟು ಸಹ ನಾನು ಪೂರ್ತಿಯಾಗಿ ಕವರ್ ಮಾಡಿಡ್ತೇನೆ. ಮತ್ತೊಂದು ಪಾತ್ರೆ ಪ್ಲೇಟಲ್ಲಿ ನಾನು ಎಗ್, ಸಕ್ಕರೆ, ಹಾಲು, ನಿಮಗೆ ಎಷ್ಟು ರುಚಿ ಬೇಕು ಅಷ್ಟು ನೀವು ಸಕ್ಕರೆ ತಗೊಳ್ಬೋದು. ಅದನ್ನು ಸಹ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಸಕ್ಕರೆ ಫುಲ್ಲು ಕರಗುವ ತನಕ ನಮಗೆ ಸ್ವೀಟಾಗಿ ಸಿಗ್ತದೆ. ಮತ್ತು ಸ್ವಲ್ಪ ಉಪ್ಪು ಸಹ ಹಾಕಿ ಸ್ವೀಟ್ ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ. ಮಾಡಿಟ್ಟಂತಹ ಬ್ರೆಡ್ಡನ್ನು ಸಹ ನೀವು ಇದಕ್ಕೆ ಡಿಪ್ ಮಾಡಿ, ಪೂರ್ತಿಯಾಗಿ ಸರಿಯಾಗಿ ಅದು ಡಿಪ್ ಮಾಡಿ ನೀವು ತೆಗೀರಿ. ನೋಡಿ, ಈ ಥರ ನಾನು ಯಾವ ಥರ ಮಾಡ್ತೇನೆ ಅದೇ ಥರ ನೀವು ಡಿಪ್ ಮಾಡಿ ತೆಗೀರಿ. ಮತ್ತು ಒಂದು ಕಡೆ ಒಂದು ಪ್ಯಾನಿಗೆ ತುಪ್ಪ ಹಾಕಿ ಡಿಪ್ ಮಾಡಿಟ್ಟಂತಹ ಬ್ರೆಡ್ಡನ್ನು ಇಟ್ಟು ಚೆನ್ನಾಗಿ ನೀವು ಫ್ರೈ ಮಾಡಿ ತೆಗೀರಿ. ಲೋ ಫ್ಲೇಮಲ್ಲಿಟ್ಟು ನೀವು ಫ್ರೈ ಮಾಡಿ. ಒಂದು ಕಡೆ ಫ್ರೈ ಆದ ನಂತರ ಅದನ್ನು ನೀವು ತಿರುಗಿಸಿ ಸಹ ನೀವು ಹಾಕಿ. ನೋಡಿ, ಫೈನಲಿ ರೆಡಿ ಆಯಿತು. ಮತ್ತು ನಾನು ಚಾಕ್ಲೇಟ್ ಐಸ್ ಕ್ರೀಮನ್ನು ಸಹ ಇದರ ಮೇಲೆ ಇಡ್ತೇನೆ. ಇದು ಸಹ ಹಾಗೆಯೇ ನಿಮಗೆ ತುಂಬ ಟೇಸ್ಟಿಯಾಗಿ ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗ್ತದೆ. ನೋಡಿ ಫ್ರೆಂಡ್ಸ್, ವಿಡಿಯೋದಲ್ಲಿ ಸಿಗುವ. Take care, bye bye. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.